ಸ್ನೇಹಿತರೆ, ನಮ್ಮ ಸಮಾಜದ ಎಲ್ಲ ವರ್ಗದ ಜನ ಇತ್ತೀಚೆಗೆ ಶಿಕ್ಷಣಕ್ಕೆ ಇನ್ನಿಲ್ಲದ ಒತ್ತು ಕೊಡ್ತಾ ಇರೋದು ನಮಗೆಲ್ಲ ತಿಳಿದ ಸಂಗತಿಯೇ ಹೌದು. ಒಂದು ಹೊತ್ತಿನ ಊಟ ಬಿಟ್ಟರೂ ಪರವಾಗಿಲ್ಲ, ನಮ್ಮ ಮಕ್ಕಳು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಓದಿ ವಿದ್ಯಾವಂತರಾಗಬೇಕು, ಒಳ್ಳೆ ನೌಕರಿ ಪಡಿಬೇಕು ಅನ್ನೋ ತುಡಿತ ಕಡು ಬಡವರಲ್ಲೂ ಇದ್ದೇ ಇದೆ. ಇದೆಲ್ಲದರ ನಡುವೆ ಕೆಲ ಕಡು ಬಡವರು ಸರ್ಕಾರ ಕೊಡುವ ಶಿಕ್ಷಣದ ಕಡೆ ತಮ್ಮ ಚಿತ್ತ ನೆಟ್ಟಿರ್ತಾರೆ. ಅದರಲ್ಲೂ ನಗರದಲ್ಲಿ ಸಿಗುವ ಶಿಕ್ಷಣ ಗುಣಮಟ್ಟದಾಗಿರುತ್ತೆ ಅನ್ನೋ ಕಾರಣಕ್ಕೆ ನಗರದ ಕಡೆ ನಮ್ಮ ಜನ ಮುಖ ಮಾಡಿರ್ತಾರೆ. ಇಂತಹ ಬಡ ಮಕ್ಕಳ ಬದುಕಿಗೆ ನೆರವಾಗಲೆಂದು ಸರ್ಕಾರ ನಮ್ಮ ತೆರಿಗೆಯ ಕೋಟ್ಯಾಂತರ ಹಣ ವ್ಯಯ ಮಾಡಿ ಹಾಸ್ಟೆಲ್ ಕಟ್ಟಡಗಳನ್ನು ನಿರ್ಮಾಣ ಮಾಡಿಕೊಡುತ್ತೆ. ಹೀಗೆ ಸುಮಾರು ಒಂದು ಕೋಟಿಯಷ್ಟು ಹಣ ಖರ್ಚು ಮಾಡಿ ಡಿಗ್ರಿ ಕಾಲೇಜು ವಿದ್ಯಾರ್ಥಿಗಳಿಗೆ ನಿರ್ಮಾಣ ಮಾಡಿರುವ ಹಾಸ್ಟೆಲ್ ಒಂದು ಕಳೆದ ಏಳೆಂಟು ವರ್ಷಗಳಿಂದ ಬಳಕೆಯಾಗದೆ ಅನಾಥವಾಗಿ ಬಿದ್ದಿರೋದು ನಿಜಕ್ಕೂ ನಮ್ಮ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ಬೇಜವಾಬ್ದಾರಿಗೆ ಕಾರಣವಲ್ಲದೆ ಮತ್ತೇನೂ ಅಲ್ಲ. ಹೌದು, ತುಮಕೂರು ಹೊರವಲಯದ ಬೆಳಗುಂಬ ಬಳಿಯ ಸಿದ್ದರಾಮೇಗೌಡ ನಗರದಲ್ಲಿ ಎರಡು ಸಾವಿರದ ಹದಿಮೂರು ಹದಿನಾಲ್ಕನೇ ಸಾಲಿನ ಆಯವ್ಯಯದಲ್ಲಿ S T P T S P ಯೋಜನೆಯಡಿಯಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಲಕ್ಷ ವೆಚ್ಚದ ಅಂದರೆ ಹತ್ತಿರ ಹತ್ತಿರ ಒಂದು ಕೋಟಿ ಖರ್ಚು ಮಾಡಿ ಬಾಲಕರ ಹಾಸ್ಟೆಲ್ ನಿರ್ಮಾಣ ಮಾಡಲಾಗಿದ್ದು, ಅದ್ಯಾರಿಗಿಲ್ಲಿ ಈ ಹಾಸ್ಟೆಲ್ ನಿರ್ಮಾಣ ಮಾಡಬೇಕೆಂಬ ಹುಚ್ಚು ಬಂತೋ ಏನೋ, ಹಾಸ್ಟೆಲ್ ನಿರ್ಮಾಣ ಮಾಡಿ ಇಷ್ಟು ವರ್ಷ ಕಳೆದರೂ ಈ ಕಟ್ಟಡಕ್ಕೆ ಉದ್ಘಾಟನೆ ಭಾಗ್ಯ ಇನ್ನೂ ದೊರಕಿಲ್ಲ. ಈ ಹಾಸ್ಟೆಲ್ ವಿಶೇಷ ಅಂದ್ರೆ ಸುತ್ತಲೂ ಗಿಡಗಳು ಬೆಳೆದು ಪೊದೆ ನಿರ್ಮಾಣವಾಗಿದೆ. ಜೊತೆಗೆ ನಗರದಿಂದ ದೂರ ಇದ್ದು ಅಲ್ಲಿಗೆ ವಾಹನ ಸೌಲಭ್ಯದ ಕೊರತೆ ಇದೆ. ಅದು ಪದವಿ ತರಗತಿಯ ವಿದ್ಯಾರ್ಥಿಗಳಿಗೆ ಎಂದು ಹೇಳಲಾಗುತ್ತಿದ್ದು, ಈ ಇಂಟೀರಿಯರ್ ಜಾಗಕ್ಕೆ ಹೋಗಲು ಸರಿಯಾದ ರಸ್ತೆಯೂ ಇಲ್ಲ. ಆದರೂ ಇಲ್ಲಿ ಇಷ್ಟು ದೊಡ್ಡ ಮಟ್ಟದ ಹಾಸ್ಟೆಲ್ ನಿರ್ಮಾಣ ಮಾಡಿ ಜನರ ತೆರಿಗೆ ಹಣ ಪೋಲ್ ಮಾಡಿದಂತೆ ವರ್ತಿಸ್ತಾ ಇದ್ದಾರೆ. ಈ ಹಾಸ್ಟೆಲ್ ತುಮಕೂರು ಗ್ರಾಮಾಂತರ ವಿಧಾನಸಭೆಯ ವ್ಯಾಪ್ತಿಯಲ್ಲಿದ್ದು, ಶಾಸಕ ಸುರೇಶ್ ಗೌಡರಿಗೆ ಈ ವಿಚಾರ ಗಮನದಲ್ಲಿ ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನೋಡೋಣ, ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಸುಸಜ್ಜಿತ ಹಾಸ್ಟೆಲ್ ಕಟ್ಟಡವನ್ನು ಡಿಗ್ರಿ ಕಾಲೇಜ್ ಮಕ್ಕಳಿಗೆ ಅದ್ಯಾವಾಗ ವಾಸಿಸಲು ಅವಕಾಶ ಕಲ್ಪಿಸಿಕೊಡ್ತಾರೆ ಅನ್ನೋದನ್ನು. Bureau report, Belagere news.